ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ 36 ಎದೆ ಸುತ್ತಳತೆಯ ಬ್ಲೌಸನ್ನು ಕಟಿಂಗನ್ನು ಫುಲ್ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಲೈನಿಂಗ್ ಬ್ಲೌಸು. ಇದ್ರ ವಿಶೇಷ ಏನಂದರೆ, ನೀವು ಕಮೆಂಟಲ್ಲಿ ಕೇಳಿದ್ರಿ ಬ್ಲೌಸ್ ಪೀಸ್ ಮೇಲೆ, ಸೀರೆ ಬ್ಲೌಸ್ ಪೀಸ್ ಮೇಲೆ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಒಬ್ಬರು ಕಮೆಂಟಲ್ಲಿ ವ್ಯೂವರ್ಸ್ ಕೇಳಿದರು. ಅವ್ರಿಗೋಸ್ಕರ ಈ ಕಟಿಂಗನ್ನು ಮಾಡ್ತಾಯಿದ್ದೀನಿ. ಇದು ಎಷ್ಟೊಂದು ಜನಕ್ಕೆ ಪ್ರಾಬ್ಲಮ್ ಇರುತ್ತೆ, ಗೊತ್ತಿರಲ್ಲ, ನೀವು ಕೇಳು ಇರಲ್ಲ. ಈಗ ಇದಕ್ಕೆ ನಿಮಗೆಲ್ಲ ಯಾರಿಗೆಲ್ಲ ಡೌಟ್ಸ್ ಇದೆ ಅವ್ರಿಗೆಲ್ಲ ಉತ್ತರ ಸಿಗುತ್ತೆ. ಬನ್ನಿ ಈಗ ಕಟಿಂಗನ್ನು ಮಾಡೋಣ. ಈಗ ನೋಡಿ, ಫಸ್ಟು ಸ್ಲೀವ್ಸನ್ನು ಕಟ್ ಮಾಡ್ಕೋತೀನಿ ನಾನು. ಫಸ್ಟು 4 ಫೋಲ್ಡಲ್ಲಿ, ಈಗ 4 ಫೋಲ್ಡಲ್ಲಿ ಮಡಚಿ ಇಟ್ಕೊಂಡಿದ್ದೀನಿ. ಇದಕ್ಕೆ 1.5 ಇಂಚ್ ಆಗುವಷ್ಟು ನಾನು ಮಾರ್ಜಿನ್ನ ಬಿಟ್ಕೊಂಡಿದ್ದೀನಿ. ಇಲ್ಲಿಂದ ಬಂದು 9.5 ಪ್ಲಸ್ ಅರ್ಧ ಇಂಚು ಸೇರಿ 10 ಇಂಚ್ಗೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ ಸ್ಲೀವ್ಸ್ಗೆ. ನೋಡಿ, 10 ಇಂಚ್ಗೆ ಮಾರ್ಕ್ ಆಗಿದೆ. ಇಲ್ಲಿಂದ ಪುನಃ ಇಲ್ಲಿ ಬಂದು 5 ಇಂಚ್ಗೆ ನಾನು 5 ಇಂಚ್ಗೆ ಇದು ಸ್ಲೀವ್ಸ್ ಲೂಸನ್ನು ಕೊಡ್ತೀನಿ ಇದಕ್ಕೆ. ಇದು 36 ಎದೆ ಸುತ್ತಳತೆಯ ಬ್ಲೌಸ್ ಇದು. ನೋಡಿ, ಇದಕ್ಕೆ ನಾನು ಇಡ್ತೀನಿ. ಈಗ ಇಲ್ಲಿಂದ ಡೌನಿಂಗನ್ನು ನಾನು 4 ಇಂಚಿಗೆ ಕೊಡ್ತೀನಿ. ಯಾಕೆಂದರೆ 10 ಇಂಚು ರೆಡಿ ಇರೋದ್ರಿಂದ ನಾನು 10 ಮೇಲ್ಗಡೆ ಬಂದರೆ 4 ಇಂಚನ್ನು ಕೊಡಬೇಕು. ಮತ್ತು ಇಲ್ಲಿಂದ ಬಂದು ಈಗ 2 ಇಂಚ್ವರೆಗೂ ಯಾವುದೇ ಕಟಿಂಗನ್ನು ಮಾಡೋಂಗಿಲ್ಲ. ಇದು ಸೀರೆ, ಕಾಟನ್ ಸೀರೆಗೆ ಬಂದಿರುವಂಥ ಸೀರೆಯ ಪೀಸು. ಒಬ್ಬರು ಕೇಳಿದರು, ಅದಕ್ಕೋಸ್ಕರ ನೋಡಿ ಈ ರೀತಿ ಮಾರ್ಕನ್ನು ಹಾಕೋಬೇಕು. ಈ ಅಳತೆ ಎಲ್ಲ ಯಾವ ರೀತಿ ತೆಗೆದು ಅಂತೆಲ್ಲ ಹಿಂದಿನ ವೀಡಿಯೋಸ್ಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡಿ. ಗೊತ್ತಾಗಿಲ್ಲ ಅಂದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಈಗ ನೋಡಿ, ಸ್ಲೀವ್ಸು ಈ ರೀತಿ ಬರುತ್ತೆ. ಈ ಕಟಿಂಗ್ ಆಗಿದೆ. ಈಗ ಇಲ್ಲಿ ಒಂದು ನ್ಯಾಚ್ ಮಾಡ್ಕೊಂಡು ಪುನಃ ಇದನ್ನು ಓಪನ್ ಮಾಡ್ಕೋಬೇಕು. ಒಂದೊಂದು ಅಳತೆ ಒಂದೊಂದು ಡಿಫ್ರೆಂಟಲ್ಲಿರುತ್ತೆ, ಅದನ್ನು ನೋಡಿ ನೀವು ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಮೇಲ್ಗಡೆ ಕೆಳಗಡೆ ಯಾವ ರೀತಿ ಬರೋದು ಇವೆಲ್ಲ ಹೇಳ್ಕೊಟ್ಟಿದ್ದೀನಿ. ಕ್ರಾಸ್ ಬೆಲ್ಟನ್ನು ಬೋಟಿಕ್ ಸ್ಟೈಲಲ್ಲಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತೆಲ್ಲ ನಾನು ತೋರಿಸ್ಕೊಟ್ಟಿದ್ದೀನಿ. ಇಂಟ್ರೆಸ್ಟ್ ಇರುವಂಥವ್ರು ಗೊತ್ತಾಗಿಲ್ಲ ಅಂದರೆ ಖಂಡಿತ ಸ್ಲೀವ್ಸ್ ಕಟಿಂಗ್ ಆಗಿದೆ, ಖಂಡಿತ ತಿಳ್ಕೊಬೋದು. ಈಗ ಮೈಭಾಗದ ಕಟಿಂಗನ್ನು ಮಾಡೋಣ. ಈಗ ನೋಡಿ, ಇದು ರೆಡಿ ಬಂದು 9 ಇಂಚಿದೆ. 9 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಪ್ಲಸ್ 2 ಇಂಚನ್ನು ಇಟ್ಟಿದ್ದೀನಿ ನಾನು, ಬೇಕಂದರೆ ಕಟ್ ಮಾಡ್ಕೋಬೋದು. ಈಗ ಇಲ್ಲಿ ಬಂದು ಇಷ್ಟು ಅಳತೆಗೆ ನಾವು ಇದಕ್ಕೆ ನಾನು 1.75 ವಿಡ್ತನ್ನು ಇಡ್ತೀನಿ. ಮತ್ತು ಇಲ್ಲಿಂದ 4.75ಗೆ ಶೋಲ್ಡರನ್ನು ಇಡ್ತಾಯಿದ್ದೀನಿ. ಇಲ್ಲಿಂದ ನಾನು ಆರ್ಮೋಲನ್ನು 5.5 ಇಡ್ತಾಯಿದ್ದೀನಿ. ಮಾರ್ಜಿನ್ ಸೇರಿ 5.5 ಆಗತ್ತೆ. ಇಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ಮತ್ತು ಇಲ್ಲಿಂದ ಬಂದು 7 ಇಂಚ್ಗೆ ನಾನು ಫ್ರಂಟ್ ನೆಕ್ಕನ್ನು ಇಡ್ತಾಯಿದ್ದೀನಿ. 8 ಇಂಚ್ಗೆ ನಾನು ಇದು ಕಡಿಮೆ, ಜಾಸ್ತಿ ಡೀಪ್ ಹಾಕಲ್ಲ ಅವರು, 8 ಇಂಚ್ಗೆ ನಾನು ಇದನ್ನೇ ಇಡ್ತಾಯಿದ್ದೀನಿ ಬ್ಯಾಕ್ ನೆಕ್ಕನ್ನು. ಮತ್ತು ಇಲ್ಲಿ ಬಂದು 4 ಇಂಚ್ಗೆ, ಈ ಅಳತೆಗೆ ಒಂದು 3.5 ಇಂಚ್ ಇಟ್ಟರೂ ಸಾಕಾಗತ್ತೆ. 4 ಇಂಚ್ಗೆ ಇಡ್ತಾಯಿದ್ದೀನಿ. ಇಲ್ಲಿ ಬಂದು 1 ಇಂಚ್ ಕಡಿಮೆ 3 ಇಂಚ್ಗೆ ಇಡ್ತಾಯಿದ್ದೀನಿ. ಇದಿಷ್ಟನ್ನು ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಂಡು ಈ ರೀತಿ ಶೇಪನ್ನು ಕೊಟ್ಕೋಬೇಕು. ಇಲ್ಲಿಂದ 1.25 ಇಂಚ್ಗೆ ನಾನು ಒಂದು ಗೆರೆಯನ್ನು ಹಾಕೋತೀನಿ. ಮತ್ತು ಇಲ್ಲಿಂದ ಹಾಫು, ಈ ಮೂರನ್ನು ಸೇರಿಸ್ಕೋಬೇಕಾಗತ್ತೆ. ನಾವು ಕರು ಸ್ಕೇಲಲ್ಲಿ ಮಾಡ್ಬೋದು, ಆದರೆ ಕೈಯಲ್ಲಿ ಮಾಡಿದ್ರೆ ತುಂಬ ನಿಮಗೆ ಪ್ರಾಕ್ಟೀಸ್ ಚೆನ್ನಾಗಾಗತ್ತೆ. ಅದಕ್ಕೋಸ್ಕರ ಈ ರೀತಿ ಇಟ್ಟೆ. ಇಲ್ಲಿಗೆ ಇಲ್ಲಿ ಬಂದು ಸುತ್ತಳತೆ 30 ಇಂಚ್ ಬರುತ್ತೆ. ನಾವು 7.5 ಇಂಚು ಪ್ಲಸ್ 1 ಇಂಚನ್ನು ಸೇರಿಸಿದ್ರೆ 8 ಇಂಚಾಗುತ್ತೆ ಸೊಂಟದ ವೇಸ್ಟ್ ಸುತ್ತಳತೆ. ಇದಿಷ್ಟು ಆಗಿದೆ. ಮತ್ತು ಡಾಟ್ಸ್ಗೆ ಹೋಗೋದಾದರೆ ನಾವು ಇಲ್ಲಿಂದ ಮಧ್ಯಕ್ಕೆ 5 ಅಂದರೆ 2.5 ಇಂಚಿಗೆ ಒಂದು ಮಾರ್ಕು, ಇಲ್ಲಿಂದ ಒಂದು 2.5 ಇಂಚಿಗೆ ಮಾರ್ಕ್ ಹಾಕೊಂಡು ನೋಡಿ, ಇಲ್ಲಿಂದ 3.5ಗೆ 1 ಇಂಚು ಪ್ಲಸ್ ಆ ಕಡೆ 1.25 ಇಂಚ್, ಈ ಕಡೆ 1.25 ಇಂಚ್ ಇಟ್ಟು ಇಲ್ಲಿ 2.5 ಇಂಚಿಗೆ ಹಾಕಿದ್ರೆ ಇಲ್ಲಿಗೆ ಸಾಕಾಗತ್ತೆ. ಪುನಃ ಇಲ್ಲಿಂದ ಇಲ್ಲಿಗೆ 2.5 ಇಂಚ್ಗೆ ಒಂದು ಹಾಕೊಂಡು, ಇದು ಆಪ್ಷನಲ್, ಬೇಕಂದರೆ ಈ ಡಾಟ್ಸ್ ಹಾಕೋಬೋದು, ಇಲ್ಲಾಂದರೆ ಏನು ಪರವಾಗಿಲ್ಲ. ನೋಡಿ, ಇಲ್ಲಿಂದ 3.5 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ. ಮತ್ತು ಇಲ್ಲಿಗೆ ಒಂದು ಹಾಫ್ ಇಂಚ್ಗೆ ಒಂದು ಗೆರೆಯನ್ನು ಹಾಕಬೇಕು. ಗೆರೆ ಎಲ್ಲ ಟಕ್ಸ್ ಹಿಡಿಯುವಾಗ ಈಸಿ ಆಗಲಿ ಅಂತೇಳಿ ಈ ರೀತಿ ಗೊತ್ತಾಗಲಿ ಅಂತ ಮಾಡ್ತಾ ಇರುವಂಥದ್ದು ನಿಮಗೆ. ನೋಡಿ, ಇದಿಷ್ಟು ಮಾರ್ಕಿಂಗ್ ಆದ ನಂತರ ನಾವೀಗ ಕಟಿಂಗನ್ನು ಮಾಡ್ಕೊಳ್ಳೋಣ. ಈಗ ನೋಡಿ, ಕ್ರಾಸ್ ಬೆಲ್ಟ್, ಇಲ್ಲಿ ಫ್ರಂಟ್ ನೆಕ್ಕನ್ನು ಇಲ್ಲಿ ಒಂದು 2 ಕಾಲ್ವರೆಗೂ ತೆಗಿಬೋದು, 2 ಕಾಲು 2.5ವರೆಗೂ ತೆಗಿಬೋದು. ಕೆಳಗಡೆ ಮೇಲ್ಗಡೆ ಮಾತ್ರ 2 ಇಂಚ್ವರೆಗೂ ತೆಗಿಬೋದು. ಅವ್ರಿಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಒಂದು 3/4 ಇಂಚ್ಗೆ ಇಟ್ಟಿದ್ದೀನಿ. ಪರ್ಫೆಕ್ಟಾಗಿ ಬರುತ್ತೆ, ಒಂದು ಸತಿ ಟ್ರೈ ಮಾಡಿ ಬೇಕಾದರೆ. ಅವ್ರು ಬಂದಾಗಲೇ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಳತೆ ಬ್ಲೌಸ್ ಅಂತ ಹೇಳಿದರು, ಅದಕ್ಕೋಸ್ಕರ ನೋಡಿ. ಈಗ ಇಲ್ಲಿ ಓಪನ್ ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಮತ್ತು ಏನಾಗುತ್ತೆ, ಜಾಸ್ತಿ ನಿಮಗೆ ಲೆಂತಿ ಮಾಡಿಬಿಟ್ರೆ ಈ ಅಪ್ಪ ಯಾರಪ್ಪ ಇದು ತಲೆ ಕೊರಿತಾವ್ರೆ ಅಂತ ಅನ್ನಿಸ್ಬಾರ್ದು. ಅದಕ್ಕೋಸ್ಕರ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಚಿಕ್ಕದಾಗಿ ಚೊಕ್ಕವಾಗಿ ಹೇಳ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾರು ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಮ ಡೌಟ್ಸನ್ನು ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಸ್ಲೀವ್ಸ್ ಎಲ್ಲ ಫುಲ್ ಕಟಿಂಗ್ ಈ ವಿಡಿಯೋದಲ್ಲಿದೆ, ಮಿಸ್ ಮಾಡದೆ ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ರೀತಿಯ ವೀಡಿಯೋಸ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.